Hosur ग्रामपंचायतीच्या मनरेगा कामांमध्ये मोठ्या प्रमाणात आर्थिक गैरव्यवहार झाला असल्याचा आरोप सध्या चांगलाच गाजत आहे. बेळगाव जिल्ह्यातील हुक्केरी तालुक्यातील या ग्रामपंचायतीत हजेरी नसलेल्या मजुरांच्या नावाने बिलं तयार करून शासनाचा पैसा लाटल्याचा प्रकार समोर आलाय. विशेष म्हणजे हजेरी यादीमध्ये नाव एकाचे तर फोटो मात्र दुसऱ्याचा. ही बाब ग्रामस्थांनी उघडकीस आणली असून याबाबत संबंधित अधिकाऱ्यांना वारंवार सांगूनही don't care अशा प्रकारचा असंवेदनशील प्रतिसाद मिळाल्याचा आरोप आहे. या प्रकारामुळे पंचायत अधिकाऱ्यांचाही या गैरव्यवहारात थेट सहभाग असण्याची शक्यता ग्रामस्थ व्यक्त करत आहेत. त्यामुळे गावकऱ्यांमध्ये संतापाची लाट उसळली आहे.
ನಾವು ಸರ ಹೊಸೂರು ಪಂಚಾಯ್ತಿ ಅಂದ್ರೆ ಸರ್ ಮಾತಾಡೋದು ರೀ, Hukkeri ತಾಲೂಕು ರೀ ಸರ. ಮತ್ತು ಏನಾಗೈತೆ ರೀ, ಅಲ್ಲಿ ಲೇಬರ್ಗಳು ಹಜ್ರಿ ಹಾಕಿ ರೊಕ್ಕ ತಿನ್ನತ್ತಾರ ಸರ. ಲೇಬರ್ ಹಜ್ರಿ ಹಾಕಿ ರೊಕ್ಕ ತಿನ್ನಂತಲೇ ಏನಾಗೈತಿ, ನಾವು ಕಂಪ್ಲೇಂಟ್ ಕೊಟ್ರು ಇವ್ರು ಯಾವುದೂ ಆಕ್ಷನ್ ತೊಗೊಳನಿಲ್ಲ ರೀ ಸರ. ಮತ್ತು ಇಲ್ಲಿ ನಮ್ಮ ಪಂಚಾಯ್ತಿ PDO ಸರ್ನು ಕೇಳ್ರು ಅವರು ಏನು ಹೇಳನಿಲ್ಲ ರೀ ಸರ. ಮತ್ತು ಇಲ್ಲಿ EO ಸರ್ನು ಬಂದು ಕೇಳ್ರು, AD ಸರ್ನದು ಬಂದು ಕೇಳ್ರು, ನೀ ಏನು ಮಾಡ್ತಿ ಮಾಡೋಕೆ ಹೋಗು, ಯಾವ ಕಂಪ್ಲೇಂಟ್ ಕೊಡ್ತಿ ಕೊಡೋ ಹೋಗ್ರಿ ಅಂತಾರೆ. ಮತ್ತು ನಾವು ಇಲ್ಲಿ ಬಡವ್ರ ಮಂದಿ ಇಲ್ಲಿ ಬಂದು ಇವ್ರಿಗೆ ಲೇಬರ್ಗೆ ಹಾಜರಿ ಎಲ್ಲ ಈ ನಮ್ನಿ ಆಗಂತ್ಲೇ ರೀ, ನಾವು ಬಂದು ಕೇಳಂತ್ಲೇ ಸರ ಈ ನಮ್ನಿ ಮಾಡಿಬಿಡತ್ತಾರ ಸರ್ ಅವ್ರು. ಅದ್ರ ಏನು ಮಾಡತ್ತಾರ ಅಂದ್ರೆ ಸರ್, ಈಗ ನಾವು ಕಂಪ್ಲೇಂಟ್ ಕೊಟ್ಟಿನಿ ಸರ್.
ಇವ್ರು ಏನು ಮಾಡತ್ತಾರ?
ಈಗ ಲೇಬರ 400 ಮಂದಿ ಇಲ್ಲಿ ದುಡ್ದಾರ ಸರ್ ಹೊನ್ನೂರು ಗ್ರಾಮದಾಗ. ದುಡ್ದಾರ ಅಂತಲೇ ಅವ್ರದ್ದು 7 ದಿವ್ಸ ದುಡ್ಸ್ಯಾರ ಸರ್. 7 ದಿವ್ಸ ದುಡಿಸಿ ಜೀರೋ ಮಾಡಿದಾರೆ ಸರ್ ಇವರು.
ಯಾಕೆ ಮಾಡ್ಯಾರ ರೀ?
ಜೀರೋ ಅಂದ್ರೆ ಈಗ ರೀ ಅದ್ರೊಳಗೆ ಲೇಬರ್ ಗ್ರಾಮ ಕಾಯಕ ಮಿತ್ರ ಹಜ್ರಿ ಹಾಕಿದಾರೆ ಸರ್. ಹಜ್ರಿ ಹಾಕ ಅಕ್ಕಿನ ಉಳ್ಸೋ ಸಂಬಂಧ ರೀ ಇವ್ರು ಏನು ಮಾಡಿದಾರೆ ರೀ, ಅದನ್ನ ಪೂರಾ 7 ದಿವ್ಸ ಪಾಪ 7 ದಿವ್ಸ ಗುಡ್ದಾಗ ದುಡ್ದು ಬಂದಾವ ಸರ್. ಅವು ಕಷ್ಟಪಟ್ಟು ದುಡ್ದಾರ ಸರ್ ಅವ್ರು. ದುಡ್ದು ಕಶಿಂದ ಅದನ್ನ 7 ದಿವ್ಸ ಆದ್ಮೇಲೆ ಸರ್ ಜೀರೋ ಮಾಡಿದಾರೆ ಸರ್ ಅವ್ರು.
ಅಂದ್ರೆ ಬೇರೆ ಕೆಲಸದ ರೊಕ್ಕ ತಗೊಳತ್ತಾರ, ಅದ್ರ ಸಂಬಂಧ ಜೀರೋ ಮಾಡ್ಯಾರ.
ಹಾಂ, ಅದ್ರ ಸಂಬಂಧ ಮಾಡಿದಾರೆ ಸರ್. ಈಗ ಬೇರೆ ಕೆಲ್ಸ ಮೇಲೆ ಮಾಡಿ ಕಶಿಂದ್ರಿ ದುಡಿಯೋ ಮಂದಿಗೆ ಏನು ಮಾಡ್ತಾರೆ ಇವ್ರು, ಪಾಪ ಈಗ ಕಷ್ಟಪಟ್ಟು ದುಡಿತಿರ್ತಾರೆ, ಅವ್ರಿಗೂ ಲುಕ್ಸಾನ್ ಮಾಡತ್ತಾರ ಸರ್ ಇವ್ರು. ನಾವು ಅದ್ರ ಬಗ್ಗೆ ಕೇಳಕ್ಕೆ ಹೋದ್ರೆ ಏನಂತಾರೆ ಸರ್, ಅದ್ರ ಒಟ್ಟೆ ಏ ನೀ ಏನು ಮಾಡ್ತಿ ಮಾಡೋ ಹೋಗಿ, ನಾವು ಮಾಡಾರ ನಮ್ಮ ಮನ್ಸಿಗೆ ಬಂದ ಅಂತಾರೆ ಸರ್ ಇವ್ರು.
ಹೆಂಗೆ ಹಾಕತ್ತಾರ ರೀ ಫೋಟೋ?
ಫೋಟೋ ಅಂದ್ರೆ ಸರ್ ಒಬ್ಬರನ್ನ ನಿಲ್ಲಿಸ್ತಾರೆ ಸರ್. ಒಂದು 4 ಮಂದಿನ ಏನು 10 ಮಂದಿ ಇರ್ತಾರೆ ರೀ, ಅದ 10 ಮಂದಿ ಬೇರೆ ಫೋಟೋದಾಗ ಇರ್ತಾರೆ ಸರ್ ಅವ್ರು.
ಒಟ್ಟು 10 ಮಂದಿ ನಿಲ್ಸೋದು, ಇಡೀ ಬಿಲ್ ತೆಕ್ಕೊಳ್ಳೋದು ಜೀರೋ.
ಹಾಂ, ಬಿಲ್ ತೆಗಿಯೋ ಸರ್. ಹಾಂ, 10 ಮಂದಿ ಇರ್ತಾರೆ ಸರ್. 10 ಮಂದಿ ನಿಲ್ಸೋದು ರೀ, ಮತ್ತು ಬಿಲ್ ತೆಗಿಯೋದು ರೀ, ಮತ್ತು ಈ ನಮ್ನಿ ಮಾಡತ್ತಾರ ಸರ್ ಇವ್ರು. ಬರೀ ಅದು ಅವ್ರವ್ರನ್ನ ಹೊಳ್ಳಿ ನಿಲ್ಸೋದು ರೀ. ಈ ನಮ್ನಿ ಬಿಲ್ ತೆಗದ ಪಾಪ ದುಡಿಯೋ ಮಂದಿಗೆ ಅನ್ಯಾಯ ಆಗೈತೆ ಸರ್ ಅದು.
ಅವರಿಂದ ದುಡಿ ಮನಿಗೆ ಅನ್ಯಾಯ ಆಗತ್ತೆ.
ಹಾಂ, ಅವರಿಂದ ದುಡಿಯೋ ಮಂದಿಗೆ ಅನ್ಯಾಯ ಆಗೈತೆ ಸರ್ ಅದು.
ಓಕೆ, ತಮ್ಮ ಹೆಸರು ರೀ?
ನಮ್ಮ ಹೆಸರು ಭೀಮಪ್ಪ ಶಿವಾಜಿ ಚಿಕ್ಕೋಡಿ ಸರ್.
ಗ್ರಾಮಸ್ಥಾಂनी तत्काळ चौकशी करून दोषींवर कठोर कारवाई करण्याची मागणी केली असून संबंधित नसलेले वरिष्ठ अधिकारी तरी याकडे लक्ष द्यावे व योग्य तो न्याय द्यावा अशी आक्रोशित मागणी केली आहे. Ajit Khot, KMM Marathi, Chikkodi.